Hi friends, welcome back to my channel. So ಇವತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗೋ ಥರ ಕೇಕ್ ರೆಸಿಪಿ ಮಾಡ್ತಾಯಿದ್ದೀನಿ. ಅಂದರೆ ನಾವು ಇಡ್ಲಿ ಪಾತ್ರೆಯಲ್ಲಿ ಮಾಡೋದು ಕೇಕ್ ರೆಸಿಪಿ. ಸೊ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೆ ತುಂಬ ಇಷ್ಟ ಕೂಡ. ಸೊ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಮಾಡಿಬಿಡೋಣ ಬೇಗ. ಸೊ ಬೇಕಾಗಿರೋ ಪದಾರ್ಥನ ನೋಡ್ಕೊಂಬಿಡೋಣ. ಈಗ ನಾವು ಕೇಕಿಗೆ ಬೇಕಾಗಿರೋ ಐಟಮ್ ಎಲ್ಲ ನೋಡೋಣ, ಏನು ಬೇಕು ಅಂತ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾಕೆಂದರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಇದ್ದಾಗಿರುತ್ತೆ. ನಮಗೆ ನೀವು ಹಾಕೋ ಕಾಮೆಂಟ್ಸ್ಗಳಿಂದ ಆಗಿರ್ಬೋದು, ನೀವು ಮಾಡೋ ಲೈಕ್ಸಿಂದ ಆಗಿರ್ಬೋದು. ಪ್ಲೀಸ್ ಹಾಗೆ ಅದಕ್ಕೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈಗ ಮಾಡೋದನ್ನು ನೋಡೋಣ. ನೋಡಿ, ನಾನು ಇಲ್ಲಿ 1 ಕಪ್ಪು ಮೈದಾ ತೊಗೊಂಡಿದ್ದೀನಿ. ನಾವು ಫಸ್ಟು ಸ್ವಲ್ಪ ಇದನ್ನು ನೋಡಿ, 2 ಸ್ಪೂನು ಮೊಸರಿದೆ ಇದು, 2 ಟೇಬಲ್ ಸ್ಪೂನಷ್ಟು. ಹಾಗೆ ಶುಗರ್ ಪೌಡರು ಒಂದು 3/4 ಕಪ್ಪು, ಚಿಕ್ಕ ಕಪ್ಪಲ್ಲಿ 1 ಕಪ್ ಅಂದ್ಕೊಳ್ಳಿ. ಈಗ ಇದಕ್ಕೆ ನಾನು ಅದೇ ಮೊಸರು ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ನೀವು ಯಾವ ಎಣ್ಣೆ ಅಡುಗೆಗೆ ಬಳಸ್ತಾ ಇದ್ದೀರೋ ಅದೇ ಎಣ್ಣೆನೇ ತೊಗೊಳ್ಳಿ. ಹಾಗೆ ಇದಕ್ಕೆ ನಾನು ಒಂದೆರಡು ಚಿಟಿಕೆ ಸಾಲ್ಟ್ ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಆಗಬೇಕದು. ಚೆನ್ನಾಗಿ ಅದು ಶುಗರು ನಮಗೆ ಆಯಿಲ್ ಇದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನೀಟಾಗಿ ಬೀಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಒಂಥರ ಕ್ರೀಮಿ ಥರ ಆಗಿದೆ. ಈಗ 1 ಕಪ್ಪು ಮೈದಾ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ 1 ಸ್ಪೂನು ಬೇಕಿಂಗ್ ಪೌಡರ್, ಹಾಗೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ ನೋಡಿ ಒಂದು ಅರ್ಧ ಬೌಲಷ್ಟು ಹಾಲಿನ ಪೌಡರು. ಈಗ ಇದನ್ನು ನೀಟಾಗಿ ಇದು ಮಾಡ್ಕೊಳ್ಳೋಣ. ಈಗ ಆಗಿದೆ ಇದನ್ನು. ಈಗ ರೂಮ್ ಟೆಂಪ್ರೇಚರಲ್ಲಿ ಮಿಲ್ಕು ನಾನು ಒಂದು 200 ಗ್ರಾಮ್ ಬೇಕಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡುವಾಗ ಒಂದೇ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಬೇಕಾದರೆ ಸೇರಿಸ್ಕೋಬೇಕು. ಈಗ ಗಟ್ಟಿಯಾಗಿದೆ, ನಾವು ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಬೇಕು.
ಈಗ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕೋಣ, 1 ಟೇಬಲ್ ಸ್ಪೂನಷ್ಟು. ಸೊ ಇದನ್ನು ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ನೋಡಿ, ನಮ್ಗೆ ಈ ಥರ ಇರಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುವು ಇರಬಾರ್ದು. ಮಾಡ್ಕೊಳ್ಳಿ ಹೊಸ ವರ್ಷಕ್ಕೆ ಅಂತ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ಲಿ ನಾನು ಇಡ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು ಇದರಲ್ಲಿ ಸಾಲ್ಟನ್ನು ಹಾಕಬೇಕು. ಈಗ ಇಡ್ಲಿ ಪಾತ್ರೆ ಬಿಸಿಯಾಗಿದೆ. ಇವಾಗ ನಾವು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಸಾಲ್ಟ್ ಸೇರಿಸಿದ್ದೀನಿ. ಈಗ ಬಿಸಿ ಆಗಲಿ, ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಸಿ ಆಗಲಿ. ಈಗ ನಾವು ಈ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು 2 ಪಾತ್ರೆಗೆ ಡಿವೈಡ್ ಮಾಡ್ಕೊಳ್ಳೋಣ. ನೋಡಿ, 2 ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಈಗ ಇದಕ್ಕೆ ನಾನು ಕೋಕೋ ಚಾಕ್ಲೇಟ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ರೆಡಿಯಾಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇಡ್ಲಿ ಪಾತ್ರೆ ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ. ಈ ರೀತಿ ಬ್ರಷಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಬ್ರಷಲ್ಲೇ ಮಾಡಬೇಕು ಅಂತಲೂ ಏನೂ ಇಲ್ಲ. ಸೊ ಎಲ್ಲದಕ್ಕೂ ಈ ರೀತಿ ಮಾಡಿಟ್ಕೊಂಡ್ಬಿಡೋಣ. ನಿಮಗೆ ಎಷ್ಟು ಪ್ಲೇಟ್ಸ್ ಆಗುತ್ತೋ ನೋಡಿ ಮಾಡ್ಕೊಳ್ಳಿ. ನಾನಿಲ್ಲಿ 3 ಪ್ಲೇಟ್ಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ಮತ್ತೆ ಮಿಕ್ಕಿದ್ದು ಕೂಡ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಇವಾಗ ಹಾಕ್ಕೊಳ್ಳೋಣ ಯಾವ ಥರ ನೋಡಿ. ಇವಾಗ ನಾನು ಚಾಕ್ಲೇಟ್ದು ಫಸ್ಟ್ ಒಂದು ರೌಂಡ್ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ. ಈ ರೀತಿ ಡಿಸೈನಾಗಿ ಮಾಡಿಕೊಂಡು ಡಿಫ್ರೆಂಟಾಗಿ ಮಾಡ್ಕೊಳ್ಳೋದ್ರಿಂದ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಏನೋ ನಾವು ಒಂದು ಡಿಫ್ರೆಂಟಾಗಿ ಒಂದು ಡಿಶ್ ಮಾಡಿದ್ದೀವಿ, ಮಕ್ಳಿಗೂ ಇಷ್ಟ ಆಗೋ ಥರ ಅನ್ನೋ ಫೀಲ್ ಕೂಡ ಇರುತ್ತೆ. ಸೊ ಎಲ್ಲದೂ ಈ ಥರ ಸೇರಿಸ್ಕೊಳ್ಳೋಣ. ಈಗ ಒಂದು ಸ್ಟೆಪ್ಪು ನಾವು ಚಾಕ್ಲೇಟ್ದು ಹಾಕಿದ್ದೀವಲ್ಲ, ಇನ್ನೊಂದು ಸ್ಟೆಪ್ಪು ನಾವು ಈ ಥರ ಸೇರಿಸ್ಬೇಕು.
ಸೊ ಇನ್ನೊಂದು ಸ್ಟೆಪ್ ಕೂಡ ನಾವು ಚಾಕ್ಲೇಟ್ನ ಸೇರಿಸೋಣ. ಈ ಥರ ಎಲ್ಲ ಸೇರಿಸ್ಕೊಂಡು ಹಾಗೆ ಮೇಲೊಂದು ಸ್ಟೆಪ್ಪು ಮತ್ತು ನಾವು ಇದನ್ನೇ ಸೇರಿಸ್ಬೇಕು. ಮತ್ತೆ ಒಂದು ಸ್ಟೆಪ್ಪು ನಾವು ಚಾಕ್ಲೇಟ್ನೇ ಸೇರಿಸೋಣ. ಈಗ ನಾವು ನೋಡಿ ಈ ಥರ ಒಂದು ನಮಗೆ ಸಿಗುತ್ತಲ್ವ ಗೋಬಿ ಮಂಚೂರಿ ಸ್ಟಿಕ್ಸ್. ಸೊ ಇದರಿಂದ ನಾವು ಈಗ ಈ ಥರ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೋಬೇಕು. ನೋಡಿ ಈ ಥರ ನೀವು ಮೇಲೆ ಯಾವ ಥರ ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ನೋಡಿ ಈ ಥರ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಓಕೆ, ನಿಮ್ಗೆ ತೋರ್ಸೋಕ್ಕೆ ಅಂತ ಒಂದು ಪ್ಲೇಟ್ ಮಾಡಿದ್ದೀನಿ, ಮಿಕ್ಕಿದ್ದೆಲ್ಲ ಈಗ ಮಾಡ್ತೀನಿ. ಓಕೆ, ಈಗ ಎಲ್ಲ ಆಗಿದೆ. ಇವಾಗ ನಾವು ಕುಕ್ಕರ್ ಪಾತ್ರೆಯಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಆಗಿದೆ. ಈಗ ನಾವೀಗ ಇದ್ರೊಳಗಡೆ ಇಟ್ಕೊಳ್ಳೋಣ. ನಾನು 3 ಪ್ಲೇಟು ಮಾತ್ರನೇ ಹಾಕಿದ್ದೀನಿ. ಈಗ ಕ್ಲೋಸ್ ಮಾಡಿಬಿಡೋಣ. ಈಗ 15ರಿಂದ 20 ನಿಮಿಷ ಸಾಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಇಟ್ಕೋಬೇಡಿ. ಓಪನ್ ಮಾಡಿ ನೋಡೋಣ. ನೋಡಿ ಫುಲ್ ಮೇಲೆ ಉಬ್ಕೊಂಡ್ಬಿಟ್ಟಿದೆ ಇದು. ಒಂದು ಸ್ಟಿಕ್ಕಲ್ಲಿ ಈ ಥರ ಇದು ಮಾಡಿ ನೋಡಿ, ಇದು ಆಲ್ರೆಡಿ ಸ್ಟಿಕ್.
ನೋಡಿ, ಒಂದೊಂದು ಆಗಿದೆ, ಎಲ್ಲ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಕೂಡ ಅಂಟಲ್ಲ. ನೋಡಿ, ಎಷ್ಟು ಪ್ರೆಸ್ ಮಾಡಿದ್ರು ಕೂಡ ಏನೂ ಅಂಟೋದಿಲ್ಲ, ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಎಲ್ಲದೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಆದರೂ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ಸ್ವಲ್ಪ ತಣ್ಣಗಾಗಲಿ. ಈಗ ಇದನ್ನು ತೆಕ್ಕೊಳ್ಳೋಣ. ಚೆನ್ನಾಗಿ ಉಬ್ಬಿಬಿಟ್ಟಿದೆ. ಸೊ ಅದು ಸ್ಟೆಪ್ಗಿಂತ ಜಾಸ್ತಿನೇ ಬಂದುಬಿಟ್ಟಿದೆ, ಅಂದರೆ ಅಷ್ಟು ಚೆನ್ನಾಗಿ ಮೇಲೆ ಬಂದುಬಿಟ್ಟಿದೆ. ಸೊ ಹಾಗಾಗಿ ನೋಡಿ, ಓ ಇದು ಕಿತ್ತೇ ಹೋಯಿತು, <laughs> ಕಿತ್ತೋಗ್ಬಿಡ್ತು. ಸೊ ಶೇಪ್ ಚೇಂಜ್ ಆಗೋಯ್ತು. ಸೊ ನೋಡಿ, ಈ ಥರ ಇದ್ದಿದ್ದು ಅದು ನೋಡಿ ಇಲ್ಲಿ ಎಲ್ಲ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಟ್ಟಿದೆ. ನೋಡಿ, ಇದು ಎಷ್ಟು ನೀಟಾಗಿ ಬಂದಿದೆ, ಸ್ಪಾಂಜ್ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಚಾಕ್ಲೇಟ್ ಕೇಕು. ಎಲ್ಲದನ್ನು ಹೀಗೆ ನಾವು ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ತೆಕ್ಕೊಳ್ಳೋಣ. ಈ ಥರ ನೋಡಿ, ನೀಟಾಗಿ ಬಂದ್ಬಿಡತ್ತೆ, ಅಷ್ಟು ನೀಟಾಗಿ ನೋಡಿ ಸ್ಪಾಂಜ್ ಥರ ಇದೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಎಗ್ಗಿಲ್ಲ ಇದರಲ್ಲಿ, ಎಗ್ಲೆಸ್ಸು. ಸೊ ಹಾಗೆ ಬೇಕ್ರಿ ಕೂಡ ಇಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ನೋಡಿ, ಚಾಕ್ಲೇಟ್ ಕೇಕು ರೆಡಿ ಆಯಿತು. ಮನೆಯಲ್ಲೇ ಈಸಿಯಾಗಿ ಈ ರೀತಿಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಕೂಡ. ನೋಡಿ, ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟ್ ಇದೆ, ಹಾಗೆ ಸ್ಪಾಂಜ್ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ ಚಾಕ್ಲೇಟ್ ಕೇಕು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನೋಡೋಕ್ಕೂ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿ ನಾವು ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಒಂದು ಕಮೆಂಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.